ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ naveen ಅವರೇ, ನೀವು ಒಂದು saligrama ಅದನ್ನು nepala ದಿಂದ ತರಿಸಿದ್ದೀರಾ ಮತ್ತು ಆ ಸಾಲಿಗ್ರಾಮದ ಬಗ್ಗೆ ಒಂದಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ ಹೇಳೋಣ ಅಂತ ಹೇಳಿದ್ರಿ.
ಹಾಂ ಹಾಂ
ಟೋಟಲ್ ಫಸ್ಟ್ ಆ ವಿಚಾರಗಳು ಮಾತಾಡಿ, ಆಮೇಲೆ ಆ saligrama ಯಾವೆಲ್ಲ ಕೆಲಸಗಳಿಗೆ ಬಳಸ್ತೀರಾ, ಏನೆಲ್ಲ ಲಾಭಗಳು ನಮ್ಮ ವೀಕ್ಷಕರಿಗೆ ಆ ಸಾಲಿಗ್ರಾಮದಿಂದ ಸಿಗ್ಬೋದು?
ಹ್ಞೂ ಅಣ್ಣ, ಇದು ದ ನಾನು nepala ದಿಂದ ತರಿಸಿದ ಅಣ್ಣ. ಇದು durga saligrama ಅಂತ.
ಹ್ಞೂ ಹ್ಞೂ
ನಾನು ದುರ್ಗಾ ಆರಾಧನೆ ಮಾಡೋದ್ರಿಂದ ಶಕ್ತಿನ ನನ್ನ ಹತ್ರ ನರಸಿಂಹ saligrama ತುಂಬ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇದೊಂದೇ ನನಗೆ durga saligrama ಸಿಕ್ಕಿರೋದು.
ಹ್ಞೂ ಹ್ಞೂ ಹ್ಞೂ
ತುಂಬ ಬೆನಿಫಿಟ್ ಇದೆ. ಒಂದು ಇದು ಇರೋ ಜಾಗದಲ್ಲಿ ಪಾಸಿಟಿವ್ ಅನ್ನೋದು ಒಂದು ನೂರು ಮೀಟ್ರ್ ಒಂದು ಫುಲ್ ಕವರ್ ಮಾಡುತ್ತೆ.
ಹ್ಞೂ ಹ್ಞೂ
ಒಂದು ನೂರ ಎಂಟು ಇರೋಂಥ saligrama ಒಂದು ದೇವಸ್ಥಾನದಲ್ಲಿದ್ರೇ ಒಂದು ಕ್ಷೇತ್ರ ಆಗುತ್ತೆ.
ಹೌದು, ಆಲ್ಮೋಸ್ಟ್ ಎಲ್ಲ ಹೊಸ ದೇವಸ್ಥಾನಗಳು ಕಟ್ಟಬೇಕಾದ್ರೆ ಸಾಲಿಗ್ರಾಮಗಳನ್ನ ತರ್ತಾರೆ.
ಹಾಗಾಗಿ ಒಂದು ಕಟ್ಟಬೇಕು. ಹಾಂ, ಅದು ಏನು ಇದು ಇರುತ್ತಲ್ವಾ ವಿಗ್ರಹ, ವಿಗ್ರಹದಲ್ಲಿ ನೀಟಾಗಿ ಇಡಬೇಕು.
ಹ್ಞೂ ಹ್ಞೂ
ಒರಿಜಿನಲ್ saligrama ಆದರೆ ಮಾತ್ರ.
ಹ್ಞೂ
ಒರಿಜಿನಲ್ saligrama ಹೆಂಗೆ ನಾವು ಕಂಡುಹಿಡಬೇಕು ಅಂದರೆ ವೆಯ್ಟ್ ಇರುತ್ತೆ, ತುಂಬ ವೆಯ್ಟ್ ಇರುತ್ತೆ, ಒಳಗಡೆ ಗೋಲ್ಡ್ ಕಲರ್ ಇರುತ್ತೆ.
ಹ್ಞೂ ತೂಕ ಇರುತ್ತೆ.
ನೀವು ನೋಡ್ಬೋದು ಚಕ್ರಗಳು ಗೋಲ್ಡ್ ಕಲರು ಇರುತ್ತೆ, ಯಾವಾಗಲೂ ತಣ್ಣಗಿರುತ್ತೆ, ತಂಪಾಗಿರುತ್ತೆ.
ಹ್ಞೂ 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 ಹಾಂ, ತಂಪಾಗೈತೆ. ಹ್ಞೂ ಹ್ಞೂ
ಇದು ಇಟ್ಟಿರೋ ಜಾಗದಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರುತ್ತೆ,
ಹ್ಞೂ ಹ್ಞೂ ಅಂದರೆ ಇದು ನೆಗೆಟಿವ್ನ ಮಾಡೋದೇ ಇಲ್ಲ.
ನೆಗೆಟಿವ್ ಅಟ್ರಾಕ್ಷನ್ ಮಾಡಲ್ಲ. ಪಾಸಿಟಿವ್ ಯಾವುದೇ ಥರ ನೆಗೆಟಿವ್ ಇದ್ರೂ ಅದನ್ನು ಡಿಸ್ಕನೆಕ್ಟ್ ಮಾಡೋಂಥ ಶಕ್ತಿ ಇದಕ್ಕಿರುತ್ತೆ.
ಹ್ಞೂ ಹ್ಞೂ
ನಮ್ಮ ನಮ್ಮ ರಾಯರು ಬೃಂದಾವನದಲ್ಲಿ ಎಷ್ಟೋ ಸಾವಿರಗಳು ಇದ್ದಾವೆ ಈ ಥರ.
ಹ್ಞೂ ಹೌದಾ?
ಹ್ಞೂ ತುಂಬ ಇದ್ದಾವೆ.
ತುಂಬ ಇದ್ದಾವೆ,
ಅದಕ್ಕೆ ಅಲ್ಲಿ ಅಷ್ಟು ಪಾಸಿಟಿವ್ ಅನ್ಸೋದು.
ಪವರ್ ಇದೆ. ಸೊ ಹೊಸ್ದಾಗಿ ದೇವ್ರುಗಳನ್ನ ಯಾರೇ ಒಂದು ಮಾಡೋಕ್ಕೋದ್ರು
ಅದರಿಂದ ಈ ದುರ್ಗಾ ಸಾಲಿ ದೇವ್ರುಗಳು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಾನು ಇವಾಗೇನು ನನ್ನ ಪೀಠ ಮಾಡ್ತೀನಲ್ಲ, ದೇವ್ರ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಅದಕ್ಕೂ ಒಂದೊಂದು ಹಾಕಿರ್ತೀನಿ ಇದೇ ಥರ ಒರಿಜಿನಲ್.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇದು. ಇದನ್ನು ಹಾಕಿರ್ತೀನಿ, ನವಪಾಷಾಣ ಹಾಕಿರ್ತೀನಿ, ಮತ್ತು ಇದು ಇನ್ನೊಂದು ಪಾದರಸ ಗಟ್ಟಿ ಮಾಡಿ ಹಾಕಿರ್ತೀನಿ. ಈ ಮೂರೇ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತದೆ.
ಹ್ಞೂ ಹ್ಞೂ ಸೊ ಇದು saligrama ನಾವು ಥಿಂಕ್ ಮಾಡ್ತೀವಿ ಅಂದರೆ ಇದು ಎಷ್ಟು ವರ್ಷ ಹಳೇದಿರ್ಬೋದು?
ಇದು ಸಾವಿರಾರು ವರ್ಷ ಹಳೇದಣ್ಣ ನನಗೆ ಸಿಕ್ಕಿರೋದು. ನಮ್ಮ ಹುಡುಗಂಗೆ ಹೇಳಿದಾಗ ನಾನು ಹುಡುಕ್ಬಿಟ್ಟು ತಂದು ಕೊಡ್ಸಿ ನನಗೆ ಕೊಟ್ಟು ಕೊಟ್ಟಿರೋದು ಇದು durga saligrama.
ಹ್ಞೂ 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 ಹ್ಞೂ
ಇದರಲ್ಲಿ ಮಂತ್ರಸಿದ್ಧಿ ಆಗೋಕ್ಕೆ ಮತ್ತು ಹೋಮಗಳು ಮಾಡೋ ಟೈಮಲ್ಲಿ ನಾನು ಅದು ಹತ್ರ ಇಟ್ಕೊಂಡಿರ್ತೀನಿ. ಆ ಪವರ್ನ ಇದು ಎಳೆದು ಇಟ್ಕೊಂಡಿರ್ತದೆ.
ಹ್ಞೂ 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 ಸೊ ಇದು ಒಂದು ಸ್ವಲ್ಪ ಇದು ಏನಕ್ಕೆ ಅದು ಒಡೆದೋಗಿದೆ
ಮ ಎಲ್ಲ ಇದು ನಾನೇ ಅವನು ಡೂಪ್ಲಿಕೇಟ್ ಕೊಟ್ಟನೆ ಅಂತ ಸುಮ್ಮನೆ ಹಿಂಗೆ ಹೊಡೆದೆ, ಅದು ಓಪನ್ ಆಗೋಯ್ತು.
ಅಂದರೆ ನೀವು ಚೆಕ್ ಮಾಡೋಕ್ಕೆ
ಚೆಕ್ ಮಾಡೋಕ್ಕೆ ಅಂತ ಹೊಡೆದೆ, ಅದು ಒರಿಜಿನಲ್. ಒಳಗಡೆ ಎಲ್ಲ ಚಕ್ರಗಳಿದೆ ತುಂಬ.
ಚಕ್ರಗಳಿದ್ದಾವೆ.
ಹಾಂ, ಈ ದುರ್ಗಾ ಶಕ್ತಿಯ ಗಿರ್ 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 ಲೈನ್ ಏನಿದೆ ಗೋಲ್ಡ್ ಕಲರ್ ಇದೆ ಒಳಗಡೆ.
ಸೊ ಒಡೆದಾದ್ಮೇಲೆ ಒಳಗಡೆ ಕೂಡ ಎಲ್ಲ ಹಿಂಗೆ ಲೈನ್ ಲೈನಾಗಿ ಇದ್ದಾವೆ.
ಇಲ್ಲಿ
ಹಾಂ ಹಾಂ
ಗೋಲ್ಡ್ ಕಲರ್ ಇದ್ದರೆ ಒರಿಜಿನಲ್ ಅಂತ ಇದು.
ಓಕೆ.
ದಂಡಕಿ ನದಿಯಲ್ಲಿ ಸಿಗುತ್ತೆ ಅದು. nepala ಕೊನೆ ಬಾರ್ಡ್ರಲ್ಲಿ ನಮ್ಮ ಹುಡುಗರು ಇದ್ದಾರೆ, ಅವ್ರ ಕಡೆಯಿಂದ ಇವಾಗಲೂ ನೀರು ನುಗ್ತದೆ ಒಳಗಡೆಯಿಂದ.
ಹ್ಞೂ ಹೌದು.
ಇದೇ ಥರದ ಇನ್ನೊಂದು saligrama ನೋಡ್ತಾ ಇದ್ದೀನಿ, ಅಮೃತ saligrama ಅಂತ ಸಿಗುತ್ತೆ. ಒಳಗಡೆ ನೀರು ಇರುತ್ತೆ, ನೀರು ಅಳ್ಳಾಡುತ್ತೆ, ನೀರು ಇರುತ್ತೆ, ಫುಲ್ಲು ಒಳಗಡೆ ತೆಂಗಿನಕಾಯಿ ಥರ ಇರುತ್ತೆ, ಒಳಗಡೆ ನೀರು.
ನೀರು ಅಲ್ಲಾಡುತ್ತೆ, ಹಾಂ.
ಅದು ಅಮೃತ saligrama, ಅದು ಇಲ್ಲಿವರೆಗೂ ಸಿಕ್ಕಿಲ್ಲ, ನೋಡ್ತಾ ಇದ್ದೀನಿ.
ಸೊ ತೆಂಗಿನಕಾಯಿ ನಾವು ಅಲ್ಲಾಡ್ದಾಗ ಒಳಗಡೆ ನೀರು ಸೌಂಡ್ ಕೇಳಿಸುತ್ತೆ ಆ ರೀತಿ.
ನೀರು ಅಳ್ಳಾಡ್ತಾ ಆ ಥರ ಸೌಂಡ್ ಬರಬೇಕು. ಆ ಥರ ಅಪರೂಪದಲ್ಲಿ ಅಪರೂಪ ಸಿಗೋದು, ತುಂಬ ರೇರು.
ತುಂಬ ರೇರ್ ಅದು. ಹಾಂ ಹಾಂ ಹಾಂ.
ನರಸಿಂಹ saligrama, ವಿಷ್ಣು saligrama ಮತ್ತು ವರ ಇದು ಎಲ್ಲ ಸಿಗ್ತವೆ.
ಹ್ಞೂ ಹ್ಞೂ
ಅದೊಂದು saligrama ಸಿಗಲ್ಲ, durga ಸಾಲಿಗ್ರಾಮಗಳು ಸಿಗಲ್ಲ.
ಹ್ಞೂ
ದುರ್ಗಾದೇವಿ ಯಾರು ಪ್ರತಿಷ್ಠಾಪನೆ ಮಾಡ್ತಾರೆ ಈ ಥರದ ಒಂದು ಹನ್ನೊಂದು ಇಟ್ರು ಅಕ್ಷತ್ರವಾಗಿ ಬೆಳೀತದೆ ಅದು.
ಹ್ಞೂ ಬೆಳೀತದೆ.
ಹ್ಞೂ
ಸೊ ಇನ್ನೊಂದು ಏನಂದರೆ, ಈಗ ಈ ಥರ ಏನಾದರೂ ಸ್ವಲ್ಪ ಮಕ್ಕಾಗಿ ಡ್ಯಾಮೇಜ್ ಆಗಿರೋ ಒಂದು ಸಾಲಿಗ್ರಾಮನ ನಾವು ಈ ಥರ ಪೂಜೆಗಳಲ್ಲಿ ಬಳಸ್ಬೋದಾ?
ಇದು ಪೀಸ್ ಪೀಸ್ ಆದ್ರೂ ಇದ್ರ ಪವರ್ ಇರ್ತಣ್ಣ, ಏನು ಎಸೆಯೋದಂತ ಏನಿಲ್ಲ.
ಹಾಂ, ಒಡೆದೋಗಿರೋದ್ರಿಂದ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಒಡೆದೋಗಿದ್ರೂ ಪೀಸಲ್ಲೂ ಶಕ್ತಿ ಇರುತ್ತೆ.
ಸೊ ಒಡೆದೋಗಿ ಅದರದ್ದೊಂದು ಪೀಸ್ ಇಟ್ರೂ ಅದು ಪವರ್ ಇರುತ್ತೆ ಇರುತ್ತೆ ಹ್ಞೂ ಹ್ಞೂ
ಹೌದು. ಇವಾಗ ಒಂದು ದಿಕ್ಕಂಡು ನೀವು ಆಚೆ ಕಡೆ ಹೋದ್ರೂ ನಿಮ್ಗೆ ಗೊತ್ತಾಗುತ್ತೆ ಎನರ್ಜಿ ಇರೋದು ಫುಲ್ಲು.
ಹಾಂ ಹಾಂ ಹಾಂ.
ಬಲೂನ್ ಥರ ನಮ್ಗೆ ಕವರ್ ಮಾಡುತ್ತೆ ನಮ್ಮ ಪ್ರಭಾವಳಿನ ಇದು, ನೀರಿಂದು ಗುಳ್ಳೆ ಥರ ಸುತ್ತ.
ಅಂದರೆ ನಮಗದೊಂದು ಹಾಂ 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 ಅಂದರೆ ಸೊ ಒಂದು ಪ್ರೊಟೆಕ್ಷನ್.
ಹಾಂ, ಇದನ್ನು ಡೈಲಿ ಬೇಕಂದರೆ ಯಾರಿಗಾರು ಹುಷಾರಿಲ್ಲ ಅಂದವ್ರಿಗೆ ಡೈಲಿ ಅಭಿಷೇಕ ಮಾಡಿ ಅದ್ರ ನೀರು ಕುಡಿಯೋದು, ಒಂದು ತುಳಸಿ ದಳ ಇಡಬೇಕು ಇದ್ರ ಮೇಲೆ ಯಾವಾಗಲೂ.
ಹ್ಞೂ ಹ್ಞೂ ಅಂದರೆ ಇದನ್ನು ನಾವು ಒಂದು ಅಭಿಷೇಕ ಮಾಡಿ ಆ ನೀರನ್ನು ಕುಡಿದ್ರೆ ಅದು ಆರೋಗ್ಯ ಸರಿ ಹೋಗುತ್ತೆ.
ಅಭಿಷೇಕ ಮಾಡಿ ಅದು ನೀರೇ ಕುಡಿಬೇಕು ಯಾವಾಗಲೂ, ಎಂಥ ಕಾಯಿಲೆ ಇದ್ದರೂ ಹೋಗುತ್ತೆ.
ತುಂಬ ಇದು ಬೆನಿಫಿಟ್ ಇದೆ.
ಹ್ಞೂ ಬೆನಿಫಿಟ್ ತುಂಬಾ ಇದೆ. ಅದಕ್ಕೆ ಸಾಲಿಗ್ರಾಮಕ್ಕೆ ಸಿಗಲ್ಲ, ರೇರು.
ಹ್ಞೂ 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 ಇರೋದರಲ್ಲಿ ಕಪ್ಪು ಸಾಲಿಗ್ರಾಮನೇ ಶ್ರೇಷ್ಠ ಅಲ್ವಾ?
ನಾವೊಂದು ತರಿಸಿದ್ದೀವಿ ಕಪ್ಪು saligrama ಮತ್ತು ಚಕ್ರಗಳು ಬರ್ತಾವಲ್ಲ, ಅದು ಇಂಪಾರ್ಟೆಂಟ್. ಒಳಗಡೆ ಚಕ್ರಗಳು ಬರಬೇಕು.
ಒಳಗಡೆ ಈ ಥರ ಚಕ್ರಗಳಿರಬೇಕು. ಹಾಂ, ಸೊ ಎಲ್ಲ ಒಳಗಡೆನೂ ಚಕ್ರ ಇದೆ, ಈಚೆನೂ ಚಕ್ರ ಇದೆ.
ಚಕ್ರಗಳು ಈಚೆ ಚಕ್ರ ಇದೆ, ಮತ್ತು ವೆಯ್ಟ್ ಇರುತ್ತೆ ತುಂಬ, ಮತ್ತು ಕೂಲಾಗಿರಬೇಕು, ಐಸ್ ಮುಟ್ದಂಗೆ ಇರಬೇಕು, ತಂಪಾಗಿರ್ಬೇಕು.
ಹೌದು. ಹಾಂ ಹಾಂ, ತಂಪಾಗಿರುತ್ತೆ.
ಇದು ಒರಿಜಿನಲ್ saligrama.
ಸೊ ಎಂಥ ಬಿಸಿ ಇದ್ದರೂ ಕೂಡ ಅದು ಬಿಸಿ ಆಗಲ್ಲ.
ಬಿಸಿ ಇದ್ರೂ ತ ತಂಪಾಗಿರುತ್ತೆ, ಇದು ಐಸ್ ಮುಟ್ದಂಗೆ ಇರುತ್ತೆ,
ಹಾಂ, ಅಂದರೆ ಎಷ್ಟೇ ಬಿಸಿ ಮಾಡಿದ್ರೂ ಅದು ಬಿಸಿ ಆಗೋದಿಲ್ಲ, ತಂಪಾಗೇ ಇರುತ್ತೆ.
ಬಿಸಿ ಆಗಲ್ಲ. ಹಾಂ ಹಾಂ ತಂಪಾಗಿರುತ್ತೆ, ಒರಿಜಿನಲ್ ಇದು.
ಇದು ಒರಿಜಿನಲ್.
ಒಂದು ಸ್ವಲ್ಪ ಕಾಸ್ಟ್ಲಿ, ಅಲ್ಲಿ ಫ್ರೀಯಾಗೆ ಕೊಡಬೇಕು ಅಂದರೆ ಅವರು ಹುಡುಗರು ಹುಡುಕಿ ತರೋದು ಎಲ್ಲ ದುಡ್ಡುಗೋಸ್ಕರನೇ ಮಾಡೋದು ಅವರು.
ಸೊ ಈಗ ನಮಗೆ ಹ್ಞೂ ಹ್ಞೂ ಕಷ್ಟ ಆಗುತ್ತೆ. ಆಮೇಲೆ ಈಗ ನಮಗೆ ಲೋಕಲಲ್ಲಿ ಕೆಲವೊಂದಷ್ಟು ಕಡೆ ಸಿಗ್ತವೆ ಸಾಲಿಗ್ರಾಮಗಳು.
ಹಾಂ, ಅವೆಲ್ಲ ಕಲ್ಲು ಅಣ್ಣ, ಗ್ರಾನೈಟ್ ಕಲ್ಲು.
ಅವು ರೌಂಡ್ ಶೇಪ್ ಅಷ್ಟೇ ಇರ್ತವೆ, ಈ ಥರ ಇರೋದಿಲ್ಲ. ಒಳಗಡೆ ಆಗ್ಬೋದು, ಹೊರಗಡೆ ಆಗ್ಬೋದು, ಈ ಥರ ಆ ಶೇಪ್ಗಳು ಲೇಯರ್ ಲೇಯರ್ಗಳು ಇಲ್ಲ.
ಹಾಂ, ಶೇಪ್ ಇರಲ್ಲ ಅವೆಲ್ಲ. ಯಾವುದು ಅಂದರೆ ಗ್ರಾನೈಟ್ ಕಲ್ಲುಗಳವು.
ಸುಮ್ಮನೆ ಕೋಳಿ ಮೊಟ್ಟೆ ಥರ ರೌಂಡ್ ಶೇಪ್ ಇರುತ್ತೆ.
ಹಾಂ, ಅದು ಒರಿಜಿನಲ್ saligrama ಅಲ್ಲ ಅದು.
ಸೊ ಅವುಗಳು ಪವರ್ ಇರ್ತಾವೆ ಅವುಗಳಲ್ಲಿ?
ಇಲ್ಲ, ಇರಲ್ಲ ಅದರಲ್ಲಿ.
ಅವುಗಳಲ್ಲಿ ಇರಲ್ಲ.
ಅದು ಗ್ರಾನೈಟ್ ಕಲ್ಲುಗಳು ಬರ್ತಾವಲ್ಲ, ಅದರಲ್ಲಿ ಅವರು ಮಾಡಿರ್ತಾರೆ,
ಹಾಂ ಹಾಂ, ಪಾಲಿಷ್ ಮಾಡಿ ಇಲ್ಲ ಆ ಥರ ಮಷಿನ್ಗಳಲ್ಲಿ ಶೇಪ್ ಮಾಡಿಸಿರ್ತಾರೆ.
ಮಿಷಿನ್ಗಳಲ್ಲಿ ಮಾಡಿರ್ತಾರೆ.
ಹ್ಞೂ,
ಒರಿಜಿನಲ್ ಸರ್ ಕಲ್ಲು ಇದ್ದಂಗೆ ನೀವು ಮುಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ತೂಕನೂ ಇದೆ ಮತ್ತು ಕಲ್ಲು ಮುಟ್ದಂಗೆ ಆಗುತ್ತೆ ನಿಮಗೆ.
ಅಲ್ಲ ಗೊತ್ತಾಗ್ತಾ ಇದೆ, ತೂಕ ಇದೆ ಒಂದು. ಸೊ ಇದು ಒಳಗಡೆ ಕೂಡ ನಾನು ನಮ್ಮ ವೀಕ್ಷಕರಿಗೆ ಸಪ್ರೇಟ್ ತೋರಿಸ್ತೀನಿ.
ಹ್ಞೂ ಅಲ್ಲಿ ನೋಡಿ ಅಣ್ಣ, ಅದರೊಳಗೆ ಗೋಲ್ಡ್ ಕಲರ್ ಎಷ್ಟು ಚೆನ್ನಾಗಿದೆ ಅಂತ.
ಸೊ ಒಳಗಡೆ ಕೂಡ ಒಂದು, ಹೌದೌದೌದು, ಕಲರ್ ಒಳಗಿದೆ ಒಂದು.
ಹ್ಞೂ durga saligrama.
ಆಮೇಲೆ ಇಲ್ಲಿ ಕೂಡ ಒಂದು ಒಂದು ರೀತಿ ಇದೊಂದು ಶೇಪ್ ಬಂದೈತೆ, ಇದೊಂದು ಲೇಯರ್ಗಳು ಒಂದು ಎರಡು ಮೂರು ನಾಲ್ಕು ಐದು ಒಂದು ಆರು ಥರ ಕಾಣಿಸ್ತಾ ಇದೆ ಇವು.
ಹ್ಞೂ ಹ್ಞೂ
ಸೊ ಇದು ಒಂದು ರೀತಿ ಕಿರೀಟದ ಥರ ಒಂದು ಚಕ್ರ, ಒಂಥರ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಚಕ್ರ ಚಕ್ರ ಅದು. ಇದು ಈ ಸೈಜ್ ಮಾತ್ರ ಮನೇಲಿ ಇಡೋಕ್ಕೆ ಸಾಧ್ಯ. ನೀವು ದೊಡ್ಡವೆಲ್ಲ ಇಕ್ಕಂಡ್ರೆ ಅದು ದೇವಸ್ಥಾನದಲ್ಲಿ ಇಡಬೇಕಾಗುತ್ತೆ.
ಹಾಂ,
ಈ ಇದಕ್ಕಿಂತ ಪವರ್ಫುಲ್ ಅಂದರೆ ಗೋಲಿಗೆ ಹತ್ರ ಇರುತ್ತೆ ಇಷ್ಟಿಷ್ಟು, ಅದು ಪವರ್ಫುಲ್ ಜಾಸ್ತಿ.
ಸೊ ಇದಕ್ಕಿಂತ ದೊಡ್ಡವು ಇರ್ತವೆ ಸೈಜಲ್ಲಿ, ತುಂಬ ಚಿಕ್ಕದದಿನ್ನು,
ಚಿಕ್ಕದಾದಷ್ಟು ಪವರ್ ಜಾಸ್ತಿ ಇರುತ್ತೆ ಅದರಲ್ಲಿ.
ದೊಡ್ಡದಕ್ಕಿಂತ ಚಿಕ್ಕದೇ ಇಂಪಾರ್ಟೆಂಟು.
ಹಾಂ, ಚಿಕ್ಕದೇ. ನಾನು ಇದು ಪೀಠ ಕೆಳಗಡೆ ಹಾಕೋದೆಲ್ಲ ಈ ಥರದೇ ಹಾಕೋದು.
ಹ್ಞೂ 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 ಹ್ಞೂ
durga saligrama ಸಿಕ್ಕಿಲ್ಲ ಎಲ್ಲೂ, ಇದೊಂದೇ ಇರೋದು. durga saligrama ತರಿಸ್ತಾ ಇದ್ದೀನಿ, ಬೇಕಾದರೆ ಕೊಡ್ಬೋದು, ಒಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹ್ಞೂ ಎಷ್ಟು ದಿನ ಆಗುತ್ತೆ ಈ ಥರದ್ದೊಂದು saligrama ತರಿಸ್ಬೇಕಂದ್ರೆ?
ಒಂದು ಟ್ವೆಂಟಿ ಡೇಸ್ ಬೇಕು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ.
ಹ್ಞೂ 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 nepala ದಿಂದ.
Nepala ಕೊನೆ ಬಾರ್ಡ್ರು, ನಮ್ಮ ಇಂಡಿಯಾದೇ ಕೊನೆ ಬಾರ್ಡ್ರು.
ಯಾವುದಿದು? nepala ಕಾಳಿ ಕಾಳಿ ಗಂಡಕ ನದಿ ಅಂತ.
ಹಾಂ, ಕಾಲಿ ಗಂಡಕ ನದೀಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ದೀಕ್ಷೆ ನಮ್ಮ ಅಘೋರ ದೀಕ್ಷೆಯಲ್ಲಿ ಸಿಕ್ಕಿದ್ದರು ಫ್ರೆಂಡು, ಅವ್ರ ಕಡೆಯಿಂದ ತರಿಸ್ತಾ ಇದ್ದೀನಿ ನಾನು ಕಾಳಿ ಮಾತೆಗಳನ್ನು.
ಹಾಂ. ಹ್ಞೂ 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 ಸೊ ಅವರಲ್ಲಿ ಲೋಕಲ್ ಇರೋದ್ರಿಂದ ಅವ್ರು ಹುಡುಕ್ತಾರೆ.
ಲೋಕಲ್ ಇರೋದ್ರಿಂದ ಅವರು ಅಂದರೆ ಬಾರ್ಡ್ರ್ ಅಂತೆ ಅವರು, ಅಂದರೆ nepala ನೂ ಅಲ್ಲ, ಇತ್ತಾಗ ಇಂಡಿಯಾ ಇಂಡಿಯಾ ಬಾರ್ಡ್ರಲ್ಲಿ ಇರೋದು.
ಹ್ಞೂ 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 ಓಕೆ, ಅವ್ರಿಗೆ ಸಿಗುತ್ತೆ.
ಅವ್ರಿಗೆ ಸಿಗುತ್ತೆ, ಅವ್ರು ಅಲ್ಲಿಂದ ಹತ್ರ ಆಗುತ್ತಲ್ವಾ, ತರಿಸ್ಕೊಡ್ತಾರೆ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಯೂಸ್ ಮಾಡೋದು ಪೀಠಕ್ಕೆಲ್ಲ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿಗೆ ಮತ್ತು ಯಾರ್ಯಾರು ಕೆ ದೇವರು ಪೂಜೆ ಮಾಡೋರಿಗೆಲ್ಲ ಒಂದು ಬಟ್ಲಲ್ಲಿಟ್ಟು ಇದನ್ನ ಅಲ್ಲಿಟ್ಟರೆ ಆ ಎನರ್ಜಿ ಸಿಗುತ್ತೆ ಅವ್ರಿಗೆ. ಕಾಸ್ಮಿಕ್ ಎನರ್ಜಿ, ವಿಷ್ಣುದು ಅವತಾರ ಅಲ್ವಾ.
ಕಾಸ್ಮಿಕ್ ಎನರ್ಜಿ. ಹಾಂ, ವಿಷ್ಣುನೇ ಅಲ್ವಾ?
ಹಾಂ, ವಿಷ್ಣುನೇ.
saligrama ಅಂದರೆ ವಿಷ್ಣು.
ವಿಷ್ಣು ಜಾಸ್ತಿ ಸಿಗೋದೇ ವಿಷ್ಣು saligrama ಮತ್ತು ನಾರಸಿಂಹ saligrama, ಸುದರ್ಶನ saligrama, ಈ ಥರ ಸಿಗೋದೆಲ್ಲ ರೇರು.
ಹ್ಞೂ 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 ಸೂಪರ್.
ಸಿಕ್ಕಿದಾಗ ನಾವು ಇದು ಮಾಡಿಕೊಂಡಿರ್ತೀವಿ.
ಹ್ಞೂ
ಇಂಪಾರ್ಟೆಂಟ್ ಇದ್ದವ್ರಿಗೆ ಮಾತ್ರ ಕೊಡೋದು.
ಸೊ ಇದೊಂದು ಸಾಲಿಗ್ರಾಮಕ್ಕೆ ಸಂಬಂಧಪಟ್ಟಂತೆ, ಯಾಕಂದರೆ ಇದು ರೆಗ್ಯುಲರ್ ನಮ್ಮಲ್ಲಿ ಸಿಗೋ ಸಾಲಿಗ್ರಾಮಗಳು ಕೋಳಿ ಮೊಟ್ಟೆ ಥರ ಸಿಗ್ತವೆ, ಬಟ್ ಒರಿಜಿನಲ್ ಅಲ್ಲ ಅವು.
ಹ್ಞೂ, ಈ ಕಡೆ ಸಿಗಲ್ವಲ್ಲ. ಹ್ಞೂ, ಒರಿಜಿನಲ್ ಅದು ಗ್ರಾನೈಟ್ ಕಲ್ದು ಮಾಡಿರೋದು ಅವರು.
ಅದನ್ನು ಆ ಶೇಪ್ ಬರೋ ಥರ ಮಾಡಿರ್ತಾರೆ, ಬಟ್ ಇದು ಒರಿಜಿನಲ್ಲು.
ಹ್ಞೂ,
ಇದರೊಳಗಡೆ ಒಂದು ರೀತಿ ಆ ಲೇಯರ್ಗಳಿರಬೇಕು, ಚಕ್ರಗಳಿರ್ತವೆ.
ಚಕ್ರ ಕಾಣಿಸುತ್ತಲ್ಲ, ಚಕ್ರ.
ಆ ಚಕ್ರಗಳಿರೋದ್ರಿಂದನೇ ಇದು ಮೋಸ್ಟ್ಲಿ ಇದು ಒರಿಜಿನಲ್ಲು ಅಂತ ನಾವು ಗುರುತಿಸಿಡ್ಬೋದು. ಯಾಕಂದರೆ ಒಳಗಡೆ ಒಡೆದಿದ್ದು ಕೂಡ ಚೆಕ್ ಮಾಡಿ ನೋಡೋರೆ ಒಳಗಡೆನೂ ಆ ಚಕ್ರಗಳಿದ್ದಾವೆ, ಅಂದರೆ ಮಷಿನ್ಗಳಲ್ಲಿ ಮಾಡೋಕ್ಕಾಗಲ್ಲ.
ಹ್ಞೂ
ಹಾಗಾಗಿ ಇದು ನಾವು ಕ್ಲಾರಿಟಿ. ಮತ್ತು ಯಾವಾಗಲೂ ತಂಪಾಗಿದೆ, ಕೋಲ್ಡಾಗಿರುತ್ತೆ.
ಹ್ಞೂ ಇದು ಫುಲ್ಲು ಇಷ್ಟೇ ಕಾಣ್ತಿದ್ದು, ಇದು ಫುಲ್ಲು ನಾನೇ ಒಡಾಕಿದ್ದು.
ಹಾಂ ಹಾಂ
ನೋಡೋಣ, ಒಂದು ಡೂಪ್ಲಿಕೇಟ್ ಕಳಿಸ್ಬಿಟ್ಟವ್ರೆ ಅಂತ. ಇನ್ನೊಂದು saligrama ಇತ್ತು, ಅದು ಒರಿಜಿನಲ್ಲು ನಾರಾಯಣ saligrama ಅದು.
ಹ್ಞೂ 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 ಹ್ಞೂ
ಯಾರು saligrama ಇಕ್ಕಿ ಮನೇಲಿ ಆರಾಧನೆ ಮಾಡ್ತಾರೋ ಅವ್ರಿಗೆ ಯಾವತ್ತೂ ಬಡತನ ಅನ್ನೋದು ಬರೋಲ್ಲ.
ಹ್ಞೂ ಸೊ ಅಭಿವೃದ್ಧಿ ಆಗುತ್ತೆ.
ಅವ್ರು ಎಷ್ಟೇ ಪಾಪಕರ್ಮ ಮಾಡಿದ್ರೂ saligrama ಸ್ಪರ್ಶ ಮಾಡಿದ್ರೆ ಆ ಪ್ರಭಾವಳಿ ಕ್ಲೀನ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಪ್ರಭಾವಳಿ ಕ್ಲೀನ್ ಆಗೋದು ಮತ್ತು ಅವ್ರ ಜೀವನ ಅಭಿವೃದ್ಧಿ ಆಗೋದು.
ಹ್ಞೂ, ಜೀವನ ಅಭಿವೃದ್ಧಿ ಆಗುತ್ತೆ. saligrama ಇದ್ದವ್ರ ಮನೇಲಿ ಮಂತ್ರ ಜಪ ಆಗ್ತಾ ಇರಬೇಕು ಯಾವಾಗಲೂ, ನಾರಾಯಣ ಮಂತ್ರಗಳು.
ಹ್ಞೂ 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 ಅಂದರೆ ಆ ಶಕ್ತಿ ಅದು ಸಂಚಾರ ಇದ್ದಾಗ.
ಹಾಂ, ಏನು ನಾವು ಮಂತ್ರ ತರಂಗಗಳು ಬರುತ್ತಲ್ವ, ಅದು ಅಬ್ರೇಷನ್ ಮಾಡ್ಕೊಂಡು ನಮ್ಗೆ ಪಾಸಿಟಿವ್ ಎನರ್ಜಿ ತುಂಬಿಸುತ್ತೆ.
ಹ್ಞೂ ಹ್ಞೂ ಸೂಪರ್.
ಇದನ್ನು ಏನು ನಾವು ಒಂದು ಸತಿ ತೀರ್ಥ ಕುಡಿದ್ರೇ ಎಷ್ಟೋ ನದಿ ತೀರ್ಥ ಕುಡಿದ್ರೆ ಸಮ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೊ ಇದನ್ನು ಯಾರಿಗಾನ ಕೊಡಬೇಕಂದ್ರೆ ಯಾವ ಥರ ನಿಯಮಗಳು ನೀವು?
ಅವರು ಪೂಜೆ ಮಾಡ್ತೀನಿ ಅಂದರೆ ಅಷ್ಟೇ ಕೊಡೋದು.
ಹ್ಞೂ ಸುಮ್ಮನೆ ಕೊಡಲ್ಲ.
ಸುಮ್ಮ ಸುಮ್ಮನೆ ಎಲ್ಲರೂ ಕೊಟ್ಟರೆ ನಮಗೂ ಅದು ಪಾಪ ಬರುತ್ತೆ, ಕೊಡೋಂಗೂ ಇಲ್ಲ.
ಹಾಂ, ಹಂಗೆ ಕೊಡೋಂಗೂ ಇಲ್ಲ.
ಮಾಂಸ ಮಾಡೋಂಗಿಲ್ಲ ಈ ವಾಸ್ತುನಲ್ಲಿ, ಮಾಂಸ ಬೇಯಿಸೋಂಗಿಲ್ಲ.
ಹ್ಞೂ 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 ಸೊ ಅದಿದ್ದರೆ ನಾನ್ ವೆಜ್ ಬಿಟ್ಟಿರಬೇಕು.
ವಾಸ್ತು ಯಾರ ಮನೇಲಿ saligrama ಇರುತ್ತೆ ಆ ವಾಸ್ತುನಲ್ಲಿ ಮಾಂಸ ಮಾಡೋಂಗಿಲ್ಲ, ಬೇಯಿಸೋಂಗಿಲ್ಲ.
ಹ್ಞೂ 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 ಸೊ ಹ್ಞೂ ಸೊ ಇದೊಂದು, ಯಾಕಂದ್ರೆ ಸಾಲಿಗ್ರಾಮದ್ದೇ ಒಂದು ವಿಚಾರ ಅವರು ನಾನು ಹ್ಞೂ
ಅದು ವಿಷ್ಣುಗೆ ಸಂಬಂಧಪಟ್ಟಿದ್ದಲ್ವ, ಹಾಗಾಗಿ. ಇನ್ನೂ ತುಂಬ saligrama ಇದೆ ಅಣ್ಣ, ಅದು ನಾನು ಒಂದ್ಸಲ ಓಪನ್ ಮಾಡಿದ್ರೆ ತಂದು ತೋರಿಸ್ತೀನಿ. ಆ ಥರ ಬೇರೆ ಬೇರೆ ಡಿಸೈನ್ ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಕ್ರಗಳು ಇದ್ದಾವೆ, ನರಸಿಂಹ ಸುದರ್ಶನ ನರಸಿಂಹ ಚಕ್ರಗಳು.
ಹ್ಞೂ ಹ್ಞೂ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಹಾಂ, ಅದು ನಾನು ಓಪನ್ ಮಾಡಿದಾಗ ತೋರಿಸ್ತೀನಿ. ಇಷ್ಟಿಷ್ಟಾಗಲ ಹಾಕೊಂಬೋದು, ಅದನ್ನು ಕತ್ತಿಗೆ ಧಾರಣೆ ಮಾಡ್ಬೋದು, ಮಾಂಸ ತಿನ್ನೋಂಗಿಲ್ಲ ಹಾಕೊಂಡು.
ಹ್ಞೂ ಸೊ ಕತ್ಗೆ ಹಾಕೋಬೋದು.
ಹಾಂ, ಅನ್ ಹಾಕೊಂಬೋದು, ಮಾಂಸ ತಿನ್ನೋಂಗಿಲ್ಲ ಹಾಕೊಂಡು ಅದನ್ನು.
ಹ್ಞೂ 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 ಹ್ಞೂ
ಅಷ್ಟು ಪವಿತ್ರತೆ ಕಾಪಾಡ್ಕೊಂಡ್ರೆ ಅದ್ರದ್ದು ಎನರ್ಜಿ ಹಂಗೆ ಉಳ್ಕೊಳುತ್ತೆ.
ಹ್ಞೂ ಸೊ ಅವುಗಳ ಬಗ್ಗೆ ನಾನು ಆದರೆ ನೆಕ್ಸ್ಟ್ ಮಾತಾಡೋಣ.
ಹ್ಞೂ
ಸೊ ಇದು ಒಂದು ಸಾಲಿಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ವಿಚಾರ. saligrama ಏನೆಲ್ಲ ಒಂದು ಪವರ್ ಇರುತ್ತೆ, original saligrama ಯಾವ ಥರ ಇರುತ್ತೆ, ಸೊ ಇದನ್ನು ತೋರಿಸಿದ್ದೀವಿ. ಎಲ್ಲರಿಗೂ ಇದು ಸಿಗಲ್ಲ. ಸೊ ಇದು nepala ಕಾಳಿ ಗಂಡಕಿ ನದಿ, ಆ ನದಿಯಿಂದ ತೊಗೊಂಬಂದಿರೋ ಒಂದು saligrama ತಂಪಾಗಿದೆ.
ನಮ್ಮ ಹುಡುಗರ ಫ್ರೆಂಡು ನಮ್ಮ ಹುಡುಗ ಕೊಟ್ಟು ನನಗೆ, ನಾನು ಅವ್ನ ಕಡೆಯಿಂದ ತರಿಸಿರೋದು.
ಹ್ಞೂ ತಂಪಾಗಿರುತ್ತೆ.
ಆನ್ಲೈನಲ್ಲೂ ಸಿಗುತ್ತೆ ನಿಮ್ಗೆ, ಫೇಕ್ ಸಿಗುತ್ತೆ. ಆನ್ಲೈನ್ ನಾವು ತರಿಸಿದ್ದೀನಿ, ತುಂಬ ವೇಸ್ಟ್ ಆಗಿದೆ ದುಡ್ಡು.
ಹಾಂ, ಹೌದಾ?
ಹಾಂ, ಫೇಕು ಅವೆಲ್ಲ ಏನು ಮಾಡ್ತಾರೆ ಅಂದರೆ ಮೆಟಲ್ ಪೇಸ್ಟಲ್ಲಿ ಮಾಡಿರ್ತಾರೆ.
ಹ್ಞೂ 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 ಹಂಗೆ ಮಾಡಿ ಕೊಡ್ತಾರೆ.
ಮೆಟಲ್ ಪೇಸ್ಟ್ ಬರುತ್ತಲ್ವಾ, ಅದೇ ಥರ ಚಕ್ರನೆಲ್ಲ ಮಾಡಿರ್ತಾರೆ. ಅದ್ರ ಒಳಗಡೆ ಒಡೆದು ನೋಡಿದ್ರೆ ಖಾಲಿ ಖಾಲಿ, ಏನಿರಲ್ಲ, ಇಷ್ಟೊಂದು ವೆಯ್ಟು ಇರಲ್ಲ, ತಣ್ಣಗೂ ಇರಲ್ಲ ಅದು.
ಹ್ಞೂ ಏನೂ ಇರಲ್ಲ. ಹಾಂ ಹಾಂ, ತಣ್ಣಗಿರ್ಬೇಕು ಮೇಯ್ನಾಗಿ.
ಅಂದರೆ ಇದು ಮೆಟಲ್ ಪೇಸ್ಟ್ ಅಂತ ಬರುತ್ತಲ್ವ, ಕಬ್ಬಣದ ಥರ, ಅದರಲ್ಲಿ ಮಾಡಿರ್ತಾರೆ ಅವರು.
ಹ್ಞೂ ಹೌದು. ಹ್ಞೂ ಹ್ಞೂ
ಆನ್ಲೈನಲ್ಲಿ ನಾವು ತರಿಸಿ ಅದೆಲ್ಲ ವೇಸ್ಟ್ ಆಯಿತು.
ಹ್ಞೂ ಸೊ ಇದು ಒರಿಜಿನಲ್ ಅಂದರೆ ನಾವು ಚೆಕ್ ಮಾಡಬೇಕಂದ್ರೆ ಸ್ವಲ್ಪ ಹೊತ್ತು ಬೆಂಕಿಯಲ್ಲಿ ಇಟ್ಬಿಟ್ಟು ಈಚೆಗೆ ತೆಗೆದುಬಿಡೋದಾ?
ಅದೇ ಗೊತ್ತಿರೋನ ಹತ್ರ ತರಿಸಿರೋದು. ಬೆಂಕಿ ಲೈಟಣ್ಣ ಇವಾಗ ನೋಡಿ, ಒನ್ ಅವರಿಂದ ನಾವು ಇಟ್ಟಿದ್ದೀವ, ಲೈಟ್ ಬೆಳಕಿಗೆಲ್ಲ ಎಷ್ಟು ಬಿಸಿ ಐತೆ.
ಹಾಂ, ಹೌದು, ತಂಪಾಗೇ ಇದೆ.
ಇದು ನೋಡಿ ಫುಲ್ಲು ಕೋಲ್ಡ್ ಐತೆ, ತಂಪಾಗೈತೆ.
ಸೊ ಫಸ್ಟ್ನಿಂದ ಯಾವ ಥರ ಇತ್ತು ಅದೇ ಥರ ಇದೆ.
ಹ್ಞೂ
ನಾರ್ಮಲ್ ವಸ್ತು ಯಾವುದನ್ನು ಮುಟ್ಟಿದ್ರೆ ನಾರ್ಮಲ್ ಆಗಿರುತ್ತೆ, ಬಟ್ ಇದು ಮುಟ್ಟಿದಾಗ ಒಂದು ಸ್ವಲ್ಪ ಕೋಲ್ಡ್ ಕೋಲ್ಡ್ ಏನೋ ಮುಟ್ಟಿದ್ದೀವಿ, ತಂಪಾಗಿದೆ ಅನ್ನೋ ಥರ ಫೀಲಿಂಗು, ಐಸ್ ಮುಟ್ಟಿದಂಗೆ.
ತಣ್ಣಗಿದೆ.
ಸೊ ಇದು ಒರಿಜಿನಲ್, ಇದರಲ್ಲಿ ನಾವು ಪತ್ತೆ ಮಾಡ್ಬೋದು ಮುಟ್ಟಿದ ತಕ್ಷಣ ತಂಪಾಗಿದ್ದರೆ.
ಹ್ಞೂ ಈ ಈ saligrama ಸಿಗಲ್ಲ, durga saligrama ಇದು.
ಹ್ಞೂ ಹ್ಞೂ
ಬೇರೆ saligrama ಬೇಕಂದರೆ ಎಷ್ಟು ಬೇಕಾದ್ರೂ ಸಿಗ್ತವೆ, ತರಿಸ್ಕೊಡ್ಬೋದು.
ಹ್ಞೂ ಹ್ಞೂ
ನಾ ಲಕ್ಷ್ಮೀ ನರಸಿಂಹದಾಗಲಿ, ನರಸಿಂಹ ಚಕ್ರ ಆಗಲಿ, ವಾರಾಹಿ ಆಗಲಿ, ಈ ಥರ ಲಡ್ಡು ಗೋಪಾಲ ಅಂತ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣಂದು ಯಾವುದೇ ಸಂಬಂಧಪಟ್ಟು ಬೇಗ ಸಿಕ್ಬಿಡ್ತವೆ.
ಹ್ಞೂ
ದುರ್ಗಾ ಸಾಲಿಗ್ರಾಮಗಳು ದುರ್ಗಿಗೆ ಸಂಬಂಧಪಟ್ಟಿರೋವಾಗಲಿ, ಶಿವಂಗೆ ಸಂಬಂಧಪಟ್ಟಿರುವಾಗಲಿ ಸಿಗಲ್ಲ ಅಣ್ಣ.
ಹ್ಞೂ ಇದನ್ನು ಹೆಂಗೆ ನಾವು durga saligrama ಅಂತ ಗುರುತಿಸೋದು?
ಇಲ್ಲಿ ಇದು ಅದೇನೆ ಆವಾಗಲೇ ಹೇಳಿದ್ನಲ್ಲ ನೋಡಿ, ಇಲ್ಲಿ ಒಳಗಡೆ ಗೋಲ್ಡ್ ಕಲರ್ ಇದೆಯಲ್ಲ ಚಕ್ರ, ಅದು durga saligrama.
ಹಾಂ, ಹೌದು. ಓ, ಹಂಗಿದ್ರೆ ಅದು durga saligrama.
ಹ್ಞೂ ಬೇರೆ ಸಾಲಿಗ್ರಾಮದಲ್ಲಿ ಗೋಲ್ಡ್ ಬರಲ್ಲ, ಕಪ್ಪಗಿರುತ್ತೆ.
ಹ್ಞೂ, ಕಪ್ಪಗೆ ಇರುತ್ತೆ.
ಇಲ್ಲಿ ಮೇಲ್ಗಡೆ ಚಕ್ರ ಇದೆ, ಅದಿದ್ದರೆ ಹಿಂಗಿದು ನೋಡಿದ್ರೆ ದುರ್ಗಾ ಆ ಕಡೆ ಈ ಕಡೆ ಹಲ್ಲುಗಳು ಕಾಣುತ್ತೆ.
ಹ್ಞೂ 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 ಸೂಪರ್.
ಹಾಗಾಗಿ durga saligrama ಅಂತ ಅದು ಲೆಕ್ಕ.
ಸೊ ವೀಕ್ಷಕರೇ, ಇದೊಂದು saligrama ವಿಚಾರ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.